Vijay Raaghu ಅವರು ಮಗ ಶೌರ್ಯನ ಸಿನಿಮಾಗೆ ಕರೆ ತರಬೇಕೆಂಬ ಆಸೆ ಈಗ್ಲಿಂದಲ್ಲ, ಮುಂಚೆಯಿಂದಲೂ ಕೂಡ ಐತೆ. ಅಂದ್ರೆ Spandana ಅವರು ಕೂಡ ಇದೇ ಒಂದು ಮಾತನ್ನು ಆಗಾಗ ತಿಳಿಸ್ತಾ ಇದ್ರಂತೆ. ನನ್ನ ಒಂದು ಸಿನಿ ಜರ್ನಿ ಶುರುವಾಗ್ಬೇಕು, ಮತ್ತೆ ನನ್ನ ಒಂದು ಮಗನ ಸಿನಿ ಜರ್ನಿ ಶುರುವಾಗ್ಬೇಕು ಅಥವಾ ದೊಡ್ಡವನಾದ್ಮೇಲೆ ಅನ್ನುವಂತ ಮಾತನ್ನ ತಿಳಿಸಿದ್ರ ಜೊತೆಗೆ ನಿರ್ಮಾಪಕಿ ಆಗ್ಬೇಕು ಅಂತ Spandana ಅವರು ಬಹಳಷ್ಟು ಆಸೆಯನ್ನ ಸಹ ಇಟ್ಕೊಂಡಿದ್ರು. ಅದನ್ನ ಯಾವಾಗ ನೆರವೇರಿಸ್ತಾರೆ ಇವರು ಅಂದ್ರೆ ನಮ್ಮ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರು ಅಂತ ಕಾದು ನೋಡ್ಬೇಕು. ಯಾಕಂದ್ರೆ ಅಶ್ವಿನಿ ಮೇಡಮ್ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಂಡಿದ್ರು Spandana ಅವರು. ಸೊ ಹೀಗಾಗಿ ಅವರು ಕೂಡ ಒಂದು ಅದ್ಭುತ ನಿರ್ಮಾಪಕಿ ಆಗ್ಬೇಕು ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ರು. ಕತೆಗಳನ್ನು ಸಹ ಕೇಳ್ತಾರೆ ಅಂತ. ಅದಕ್ಕೂ ಮುನ್ನ Spandana ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. Vijay Raaghu ಅವರು ಪತ್ನಿಯ ಒಂದು ಆಸೆಯನ್ನ ಈಡೇರಿಸ್ತಾರ ಏನು ಅಂತ ಕಾದು ನೋಡ್ಬೇಕಿದೆ. ಪತ್ನಿಯ ಆಸೆ ಅಂದ್ರೆ ಅದುವೇ, ಒಂದು ಸಿನಿಮಾನ ನಿರ್ಮಾಣ ಮಾಡ್ಬೇಕು ಅಂದ್ರೆ ಅವರ ಒಂದು ಹೋಮ್ ಪ್ರೊಡಕ್ಷನ್, ಅವರ ಒಂದು ಸ್ವಂತ ಬ್ಯಾನರ್ ನಿಂದ ಸಿನಿಮಾಗಳನ್ನ ಕರೆ ತರಬೇಕು ಅಂತ ಅದರ ಒಂದು ಪ್ಲಾನಿಂಗ್ ಅನ್ನ ಈಗ ಸದ್ಯಕ್ಕೆ ವಿಜಯ ರಾಘವೇಂದ್ರ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಸಿನಿಮಾ ಕತೆಗಳನ್ನು ಸಹ ಕೇಳ್ತಾ ಇದ್ದಾರೆ. ಇನ್ನ Shourya ಅವರು ನಡೆಸುವಂತ ಟೈಮಲ್ಲಿ ಶ್ರೀಮುರಳಿ ಅವರೇ ಪ್ರೊಡ್ಯೂಸ್ ಮಾಡಿದ್ರು ಮಾಡ್ತಾರೆ. ಅದರ ಒಂದು ಪ್ಲಾನಿಂಗ್ ಇನ್ನ ಇಪ್ಪತ್ತು ವರ್ಷ ಆಗುತ್ತೆ. ಅದೇನು ತಲೆಬಿಸಿ ಇಲ್ಲ, ಅದು ಮಾಡೇ ಮಾಡ್ತಾರೆ. Shourya ಈಗಾಗಲೇ ಎಲ್ಲ ಪ್ರಿಪರೇಷನ್ ಅನ್ನು ಮಾಡ್ಕೋತಾ ಇದ್ದಾರೆ ಓದುವುದರ ಜೊತೆಗೆ ಸಿನಿಮಾ ಇಂಡಸ್ಟ್ರಿಗೆ ಅಂದ್ರೆ ಅಲ್ಲಿ ಹೋಗುವುದು, ನಟನೆ ಮಾಡ್ತಿರ್ತಾರಲ್ಲ, ಅದನ್ನ ನೋಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ.